ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಅನ್ನ ಪೂರ್ಣಗೊಳಿಸಿ ನಮ್ಮ ಭಾಗದ ಸಂತ್ರಸ್ತರಿಗೆ ನ್ಯಾಯ ಒದಗಿಸದೆ ಹೋದ್ರೆ, ಅದರ ಕುರಿತು ಈ ಒಂದು ಅಧಿವೇಶನದಲ್ಲಿ ಏನಾದರೂ ತೃಪ್ತಿದಾಯಕ ತೀರ್ಮಾನ ಆಗದೆ ಹೋದ್ರೆ, ನಾನು ನಾಗೇಶ್ ಮಹಾದೇವಪ್ಪ ಗೋಲಶೆಟ್ಟಿ ಜನವರಿ ಒಂದನೇ ತಾರೀಕಿನಂದು ಬೆಂಗಳೂರಿನ ವಿಧಾನಸೌಧದ ಮುಂದೆ ನೇಣ್ ಹಾಕೋತೀನಿ ಅಂತ ಅನ್ನುವಂಥ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ನೇಣ್ ಹಾಕೋತೀನಿ, ನಾವು ಬದುಕೇನು ಅರ್ಥ ಇಲ್ಲ. ಯಾವ್ದಾದ್ರು ಇಂಥ ಒಂದು ಯೋಜನೆಗಾಗಿ ನಾವು ಸಾಯೋಣಂತ, ಒಂದು ಅವ್ರಿಗೆ ಜಾಗೃತಿಯನ್ನು ಮೂಡಿಸೋಣಂತ. ಕಾವೇರಿ ಕೊಡುವಂತ ಕಾಳಜಿ ನಿಮ್ಮ ನಮ್ಮ ಕೃಷ್ಣೆಗೆ ಇಲ್ಲ. ಆ ಕಾವೇರಿಗಿಂತಲೂ ಮೂರು ಪಟ್ಟು ದೊಡ್ಡದು ನಮ್ಮ ಕೃಷ್ಣೆ. ಆ ಮೇಕೆದಾಟು ಅನ್ನೋದು ಬಹಳ ಸಣ್ಣ ಒಂದು ಯೋಜನೆ ಅದು. ಮೇಕೆದಾಟು ಅಂದ್ರೆ ಒಂದು ಆರು ಜಿಗಿಯುವಷ್ಟು ಒಂದು ಕಿನಾಲದಂತ ಒಂದು ಯೋಜನೆ ಅದು. ಅದಕ್ಕೆ ನೀವು ಇಡೀ ಬೀದಿಗಿಳಿದು ಸರ್ಕಾರವೇ ಮುತುವರ್ಜಿ ವಹಿಸಿ ಹೋರಾಟವನ್ನು ಮಾಡ್ತೀರಿ. ಅಂತ ಒಂದು ಮಹತ್ವ ನಮ್ಮ ಮಹದಾಯಿಗೆ ಯಾಕಿಲ್ಲ ಮತ್ತು ಕೃಷ್ಣಗೆ ಯಾಕಿಲ್ಲ ಅನ್ನುವಂಥದ್ದು. ಈ ಹಿನ್ನೆಲೆಯೊಳಗ ಮೊನ್ನೆ ಮುಖಂಡರು ಕೃಷ್ಣಾ ಮೇಲ್ದಂಡೆ ಮೇಲ್ದಂಡೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದಾರೆ. ಒಂದ್ ವೇಳೆ ನೀವು ನಿಗದಿತ ಅವಧಿಯೊಳಗ ಈ ಯೋಜನೆಯನ್ನ ಪೂರ್ಣಗೊಳಿಸದೇ ಹೋದ್ರೆ ನಮ್ಮ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ನಾವು ಮಾಡ್ಕೋತೀವಿ, ಕೊಟ್ಟು ಬಿಡಿ ಅನ್ನುವಂತ ಮಾತನ್ನು ಕೂಡ ಅವ್ರು ಹೇಳ್ಯಾರ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಮತ್ತು ಇನ್ನೊಂದು, ಒಂದು ವೇಳೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಅನ್ನ ಪೂರ್ಣಗೊಳಿಸಿ ನಮ್ಮ ಭಾಗದ ಸಂತ್ರಸ್ತರಿಗೆ ನ್ಯಾಯ ಒದಗಿಸದೆ ಹೋದ್ರೆ, ಅದರ ಕುರಿತು ಈ ಒಂದು ಅಧಿವೇಶನದಲ್ಲಿ ಏನಾದರೂ ತೃಪ್ತಿದಾಯಕ ತೀರ್ಮಾನ ಆಗದೆ ಹೋದ್ರೆ, ನಾನು ನಾಗೇಶ್ ಮಹಾದೇವಪ್ಪ ಗೋಲಶೆಟ್ಟಿ ಜನವರಿ ಒಂದನೇ ತಾರೀಕಿನಂದು ಬೆಂಗಳೂರಿನ ವಿಧಾನಸೌಧದ ಮುಂದೆ ನೇಣ್ ಹಾಕೋತೀನಿ ಅಂತ ಅನ್ನುವಂಥ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ನೇಣ್ ಹಾಕೋತೀನಿ, ನಾವು ಬದುಕೇನು ಅರ್ಥ ಇಲ್ಲ. ಯಾವ್ದಾದ್ರು ಇಂಥ ಒಂದು ಯೋಜನೆಗಾಗಿ ನಾವು ಸಾಯೋಣಂತ, ಒಂದು ಅವ್ರಿಗೆ ಜಾಗೃತಿಯನ್ನು ಮೂಡಿಸೋಣಂತ ಖಂಡಿತವಾಗಿಯೂ ನಾನು ಬಹಳ ಸ್ಪಷ್ಟವಾಗಿ ಹೇಳಕತ್ತೀನಿ. ಯಾಕಂದ್ರೆ ಆಮರಣ ಉಪವಾಸ ಆಗಿ ಹೋಗೈತ್ರಿ. ಆ ಒಂದು ಪ್ರಯತ್ನವನ್ನು ನಾವು ಮಾಡೀವಿ. ಇನ್ನು ಉಳಿದೇನು ಅಂತಂದ್ರೆ ಉರ್ಲ್ ಹಾಕೋದು ಒಂದ. ಅದಕ್ಕೆ ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ಧನಿದ್ದೀನಿ, ನನ್ನ ತಾಯಿ ಆಣೆ ಮಾಡಿ ಹೇಳ್ತೀನಿ. ಒಂದ್ ವೇಳೆ ಇವ್ರು ಯಾ ಆದ್ರೂ ಸೂಕ್ತ ಕ್ರಮ ಕೈಗೊಳ್ಳದೆ ಹೋದ್ರೆ, ನಿರ್ಣಯವನ್ನ ಮಾಡದೆ ಹೋದ್ರೆ, ನಾನು ಬೆಂಗಳೂರಿನ ವಿಧಾನಸೌಧದ ಮುಂದೆ ಜನವರಿ ಒಂದನೇ ತಾರೀಕಿನಂದು ಉರುಳು ಹಾಕೋತೀನಿ.